ರಾಶಿ ಧನುಸ್ಸು ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ವಾತಾವರಣ. ಗುರುವಿನ ಸ್ವಕ್ಷೇತ್ರವಾಗಿರೋದ್ರಿಂದಾಗಿ ಸಪ್ತಮ ಸ್ಥಾನಾಧಿಪತಿಯು ಆಗ್ತಾರೆ. ಹಾಗಾಗಿ ಗುರುವಿನ ಒಂದು ಲಾಭಗಳು ತುಂಬ ಚೆನ್ನಾಗಿರುತ್ತೆ. ಮಕರ ರಾಶಿ, ಮಕರ ರಾಶಿಯವ್ರನ್ನ ನೋಡೋದಾದರೆ ಅಲ್ಲಿಂದನ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯದ ವಾತಾವರಣಗಳು ಮಕರ ರಾಶಿಗೆ, ರೋಗ ಭಯ ಇತ್ಯಾದಿಗಳು. ಯಾವ ರೀತಿಯಲ್ಲಿ ಏನು ಅನಾರೋಗ್ಯಗಳು ಉಂಟಾಗಬಹುದು ಅದನ್ನು ಮುಂಚಿತವಾಗಿ ವೈದ್ಯರನ್ನು ಭೇಟಿ ಮಾಡಿಕೊಂಡು ಆಹಾರಗಳು ಇದರಲ್ಲೆಲ್ಲ ಸ್ವಲ್ಪ ಗಮನವಹಿಸಿಕೊಂಡು ಮುಂದುವರ್ಕೊಳ್ಬೇಕಾಗ್ತದೆ. ಬೃಹಸ್ಪತಿ ಶಾಂತಿ ನಿಮಿತ್ತವಾಗಿ ಮಕರ ರಾಶಿಯವರು ಸಂಕಲ್ಪ ಸೇವೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಇನ್ನು ಕುಂಭರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ವಾತಾವರಣವಿದೆ. ಮತ್ತು ಮೀನರಾಶಿಯವರಿಗೆ 7.5 ಶನೈಶ್ಚರ ಸ್ವಾಮಿಯವರ ವೈಭವ ನಡೀತಾ ಇದೆ. ಆದ್ದರಿಂದಾಗಿ ರಾಹು, ಜನ್ಮಸ್ಥ ರಾಹು ಮತ್ತು ಶನಿ ಮೀನರಾಶಿಯವರಿಗೆ. ಆದ್ದರಿಂದ ಮೀನರಾಶಿಯವರು ವಿಶ್ವಾಸಗಳನ್ನು ಕಳ್ಕೊಳ್ತಕ್ಕಂಥದ್ದು, ಸ್ನೇಹಿತರು ತನ್ನಿಂದ ದೂರ ಆಗತಕ್ಕಂಥದ್ದು, ತನಗೆ ಸಹಾಯ ಮಾಡ್ತಕ್ಕಂತಹ ಸಹಾಯಕರು ಇದ್ದಕ್ಕಿದ್ದಾಗೆ ಮನಸ್ತಾಪವನ್ನು ಉಂಟು ಮಾಡ್ಕೊಳ್ತಕ್ಕಂಥದ್ದು, ಇಂಥದ್ದೆಲ್ಲನೂ ಸಹ ಮೀನರಾಶಿಯವರಿಗೆ ಮುಂದಿನ ವಾತಾವರಣದಲ್ಲಿ ಗೋಚರಿಸ್ತಾ ಇರೋದ್ರಿಂದಾಗಿ ಬೃಹಸ್ಪತಿ ಹಾಗೂ ಶನಿಶಾಂತಿಯನ್ನು ಆಚರಣೆ ಮಾಡಿಕೊಳ್ಬೇಕಾಗ್ತದೆ. ಮೇಷರಾಶಿಯವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗತಕ್ಕಂಥದ್ದು, ಹಳೆಯದೇನಾದರೂ ತೊಂದರೆಗಳು, ಆರೋಗ್ಯ ಸಮಸ್ಯೆಗಳು ಅಂತ ಏನಾದರೂ ಇದ್ದರೆ ಪುನಃ ಅದು ಪುನರಾವರ್ತನೆಯನ್ನು ಗೊಳ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಭಯ ಪಡುವಂಥದ್ದೇನಿಲ್ಲ. ಬೃಹಸ್ಪತಿಯ 11ನೇ ಸ್ಥಾನದಲ್ಲಿ ಮೇಷರಾಶಿ ಬರೋದ್ರಿಂದಾಗಿ ಸ್ವಲ್ಪ ಮಟ್ಟಿಗೆ ಶನೈಶ್ಚರ ಸ್ವಾಮಿಯವರ ದೃಷ್ಟಿಯೂ ಸಹ ಇರೋದ್ರಿಂದಾಗಿ ಶನಿಶಾಂತಿ ಮತ್ತು ಗುರುಶಾಂತಿ ಅದನ್ನು ಅವಶ್ಯವಾಗಿ ಆಚರಿಸ್ಕೊಳ್ಬೇಕು. ವೃಷಭ ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ದ್ರವ್ಯಲಾಭ, ಮಾಡ್ತಕ್ಕಂತಹ ಬಿಸ್ನೆಸ್ಸು, ವ್ಯಾಪಾರ ಇಂಥದ್ರಲ್ಲಿ ಉತ್ತಮವಾಗಿರ್ತಕ್ಕಂತಹ ಲಾಭ ಇತ್ಯಾದಿಗಳನ್ನು ತಾವು ನೋಡಬಹುದಾಗಿದೆ. ಆದ್ದರಿಂದ ಮುಖ್ಯವಾಗಿ ಬೃಹಸ್ಪತಿ ಮತ್ತು ಶನಿಶಾಂತಿ ಪೂಜೆಯನ್ನು ನಮ್ಮ ಯಾಗಶಾಲೆಯಲ್ಲಿ 14-5-2025 ಬುಧವಾರದಂದು ಪ್ರಾತಃ ಕಾಲ ಈ ಒಂದು ಬೃಹಸ್ಪತಿ ಶಾಂತಿ ಪೂಜೆಯನ್ನು ಆಚರಿಸ್ತಾ ಇದ್ದೇವೆ. ಸೇವಾ ಸಂಕಲ್ಪವನ್ನು ಏಳಿಸಬಹುದು, ಸೇವಾ ಸಂಕಲ್ಪವನ್ನು ಮಾಡಿಸಬಹುದು. ಸೇವಾ ಸಂಕಲ್ಪಕ್ಕೆ ಕೊಡ್ತಕ್ಕಂಥವರು ಇಲ್ಲಿ ಬೋರ್ಡ್ ಮೇಲೆ ಕಾಣಿಸ್ತಾ ಇರತಕ್ಕಂತಹ ನಂಬರನ್ನು ಸಂಪರ್ಕವನ್ನು ಮಾಡಬಹುದು. ಹೆಸರು, ನಕ್ಷತ್ರ, ರಾಶಿ, ಗೋತ್ರ ಇತ್ಯಾದಿಗಳನ್ನು ವಿವರಗಳನ್ನು ಕೊಟ್ಟು ಸೇವಾ ಸಂಕಲ್ಪವನ್ನು ಮಾಡಿಸ್ಕೊಳ್ಬಹುದು. ಮಿಥುನ ರಾಶಿ, ಕಟಕ ರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ, ಮೀನರಾಶಿ, ವೃಷಭ ರಾಶಿ ಹಾಗೂ ಮೇಷರಾಶಿಯವರು ಸೇವಾ ಸಂಕಲ್ಪ ಶಾಂತಿ ಬೃಹಸ್ಪತಿ ಹಾಗೂ ಶನಿ ಶಾಂತಿಯನ್ನು ಮಾಡಿಸ್ಕೊಳ್ಬೇಕಾಗ್ತದೆ.
ಕೊಟ್ಟಿರ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ಸಂಕಲ್ಪವನ್ನು ಮಾಡಿಕೊಳ್ಬಹುದು. ಫೇಸ್ಬುಕ್ಕು ಹಾಗೂ ವಾಟ್ಸಾಪ್ ಮೆಸೆಂಜರ್ಗಳಲ್ಲಿ ಈ ಒಂದು ವಿಚಾರವನ್ನು ಈಗಾಗಲೇ ಪ್ರಚಾರವನ್ನು ಮಾಡಲಾಗಿದೆ. 1125 ರೂಪಾಯಿಗಳನ್ನು ಸಂದಾಯ ಮಾಡೋದ್ರ ಮೂಲಕವಾಗಿ ಸೇವಾ ಸಂಕಲ್ಪವನ್ನು ಮಾಡಿಕೊಳ್ಬೋದಾಗಿದೆ. ಆದ್ದರಿಂದ ಈ ರಾಶಿಯವರು ಈ ಒಂದು ಸೇವಾ ಸಂಕಲ್ಪ ಪೂಜೆಗೆ ಯಾರ್ಯಾರು ಬರೆಸ್ಕೊಂಡಿರ್ತಾರೆ, ಸೇವಾ ಸಂಕಲ್ಪಕ್ಕೆ ಕೊಟ್ಟಿರ್ತಾರೆ, ಅವರಿಗೆ ನೇರವಾಗಿ ನಿಮ್ಮ ಎಲ್ಲ ಹೆಸರು, ನಕ್ಷತ್ರ, ರಾಶಿಗಳನ್ನು ಲೈವ್ ಸಂಕಲ್ಪ ಆಗೋದನ್ನು ತಾವೆಲ್ಲರೂ ನೋಡಬಹುದು. ಮತ್ತು ದೂರದ ಊರುಗಳಲ್ಲಿ ಇರ್ತಕ್ಕಂಥವರಿಗೆ ಸ್ಪೀಡ್ ಪೋಸ್ಟ್ ಮೂಲಕವಾಗಿ ನಿಮಗೆ ಹೋಮದ ಪ್ರಸಾದ, ಸಂಕಲ್ಪ ಪ್ರಸಾದದ ವಿಚಾರ, ಸಂಕಲ್ಪ ಪ್ರಸಾದವನ್ನು ಪೋಸ್ಟ್ನಲ್ಲಿ ಕಳಿಸ್ಕೊಡ್ಲಾಗ್ತದೆ. ಆದ್ದರಿಂದ ಯಾರ್ಯಾರು ಸಂಕಲ್ಪ ಪೂಜೆಗೆ ಹೇಳಿರ್ತೀರ, ನಿಮ್ಮ ಸಂಪೂರ್ಣವಾದ ಅಂಚೆ ವಿಳಾಸವನ್ನು, ಪೋಸ್ಟಲ್ ಅಡ್ರೆಸ್ಸನ್ನು ನೋಂದಾಯಿಸ್ಕೊಳ್ಬೇಕು, ವಾಟ್ಸಪ್ ಮೂಲಕ ಕಳಿಸ್ಬೇಕು. ಆದ್ದರಿಂದ ಸೇವಾ ಸಂಕಲ್ಪಕ್ಕೆ ಕೊಡ್ತಕ್ಕಂಥವರು ಬೇಗ ಬೇಗ ಈ ಒಂದು ದೂರವಾಣಿ ಮೂಲಕ ಸಂಪರ್ಕವನ್ನು ಮಾಡಿ ಸೇವಾ ಸಂಕಲ್ಪಕ್ಕೆ ತಮ್ಮ ಹೆಸರುಗಳನ್ನು ಬರೆಸ್ಕೊಳ್ಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ, ಗುರುಗಳ ಅನುಗ್ರಹ ಪ್ರಾಪ್ತಿಯಾಗಲಿ. ಬೃಹಸ್ಪತೆ ಅತಿಯದರ್ಯೋರ್ಹ ಆದ್ಯೋ ಮದ್ವಿಭಾತಿ ಕೃತೋ ಮಜ್ಜನೇಶೋ ಯದ್ದೀದಯಚ್ಚ ವಸರ್ತ ಪ್ರಜಾತ ತದಸ್ಮಾಸು ದ್ರವಿಣಂ ದೇಹಿ ಚಿತ್ರಂ. ಲೋಕಾ ಸಮಸ್ತ ಸುಖಿನೋ ಭವಂತು.